ಯಾಕೆ?
ಹೊರಗಡೆ ಸರ್ ಮತ್ತೆ ಆಯ್ತು ನೋಡ್ರಿ, ನಮಸ್ಕಾರ ಮಾಡ್ತೀನಿ ಹತ್ರ. ಏನೋ ಒಂದಪ್ಪ, ಇವತ್ತೆಲ್ಲ ಭೀಮಾ ನದಿ ಏನು ನೀರು ಜಾಸ್ತಿ ಆದಂಗೆ ಕಾಣ್ತದೆ ಒಳ್ಳೆ. ಎಲ್ಲ ನೀರು ಹರಿಯಕತ್ತವ. ಮೊನ್ನೆ ನಾವು ಡಾಕ್ಟರ್ ಪ್ರಕಾಶ್ ಪಾಟೀಲ್ ಸರ್ ಜೊತೆ ಶಿಕ್ಷಣದ ಬಗ್ಗೆ ಮಾತಾಡಿದೀವಿ, ಗೊತ್ತದ? ಭೇಟಿ ಮಾಡಿದಲ್ಲ, ಗೊತ್ತದ. ಭಾರಿ ಉತ್ತಮವಾದಂಥ ಮಾಹಿತಿ ಕೊಟ್ಟರು ಸರ್ ಅವತ್ತು. ನೋಡ, ಇನ್ನಷ್ಟು ಭೀಮಾ ನದಿ ಒಂದಿಷ್ಟು ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಸಂಗ್ರಹಣೆ ಮಾಡೋಣ. ಅವ್ರ ಹತ್ರ ಹೋಗಿ ಭೇಟಿಯಾಗಿ ಇನ್ನಷ್ಟು ಮಾಹಿತಿ ಕಲೆಕ್ಟ್ ಮಾಡ್ತೀವಿ. ಹೋಗಿ ಪ್ರಕಾಶ್ ಸರ್ ಎಲ್ಲಿರ್ತಾರ? ಅವರು ಆಫೀಸ್ದಾಗ ಇರ್ತಾರ. ಹೋಗಿ ನಾ ಈ ಕಡೆಯಿಂದ ಹೋಗಿ ಬಿಡ ಮತ್ತೆ ಸ್ಟಾರ್ಟ್ ಮಾಡಿ. ಮೊಟ್ಟ ಮೊದಲಾಗಿ ಸರ್, ಮೊದಲನೇ ಪ್ರಶ್ನೆ ಸರ್ ನಂದು, ಇದು ಭೀಮಾ ನದಿ ಮೊದಲು ಎಲ್ಲೂ ಉಗಮ ಆಗುತ್ತೆ ಸರ್ ಇದು?
ಭೀಮಾ ನದಿ ಉಗಮ ಭೀಮಾಶಂಕರ ಅಂತಕ್ಕಂಥ ಒಂದು ಗ್ರಾಮದಲ್ಲಿ, ಅದು ಮಹಾರಾಷ್ಟ್ರ ರಾಜ್ಯದಲ್ಲಿದೆ. ಅದಕ್ಕೆ ಒಂದು 17 ಉಪನದಿಗಳಿದಾವೆ ಭೀಮಾ ನದಿಗೆ, 17 ಉಪನದಿಗಳು. ಲಾಸ್ಟು ಕಾಗ್ನಾ ನದಿ ಅಂತ ಬರುತ್ತೆ ನಮ್ಮ ಕರ್ನಾಟಕದಲ್ಲಿ, ಅದಕ್ಕೆ ಕಾಗಿಣಾ ನದಿ ಅಂತ ನಾವು ಕರಿತೀವಿ. ಈ ಕಾಗಿಣಾ ನದಿಗಿಂತ ಮೊದಲು ಏನಿದೆ ಅಂತಂದ್ರೆ ಬರೋಬ್ಬರಿ 300 TMC ಅಷ್ಟು ವಾಟರ್ ಮಹಾರಾಷ್ಟ್ರ ಶೇಖರಣೆ ಮಾಡ್ಕೊಡುತ್ತೆ ಈ ಭೀಮಾ ನದಿ. ಒಂದು 8 ಅಣೆಕಟ್ಟುಗಳಿದ್ದಾವೆ ಇದ್ರ ಮೇಲ್ಗಡೆ. ಏನು ಭೀಮಾ ನದಿ ಯಾದಗಿರಿಯಲ್ಲಿ ಬಂದು ಎಂಟರ್ ಆಗುತ್ತೆ, ಅದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಹೊಸದಾಗಿ ಕಟ್ಟಿರ್ತಕ್ಕಂಥದ್ದು ಯಾದಗಿರಿಯಲ್ಲಿ.
ಹೌದು ಸರ್.
ಸೊ ಈ ಭೀಮಾ ನದಿಗೆ ವಿಲಿಯಂ ಬೆಂಟಿಂಕ್ ಅಂತಕ್ಕಂಥ ಒಬ್ಬ ಗವರ್ನರ್ ಯಾವಾಗ ಮೈಸೂರು ಆಸ್ಥಾನದಲ್ಲಿದ್ದ William Bentinck ಅವಾಗ ಏನ್ ಮಾಡ್ದಂದ್ರೆ ಇದನ್ನ ಡ್ಯಾಮ್ ಕಟ್ಬೇಕಂತಕ್ಕಂಥ ಪ್ಲಾನ್ ಇತ್ತು.
William Bentinck sir. ಹೌದು ಸರ್. ಹೌದು
1976ರಲ್ಲಿ ಏನಾಗುತ್ತೆ ಅಂತಂದ್ರೆ ಇದಕ್ಕೆ ಭೀಮಾ ಮೇಲ್ದಂಡೆ ಯೋಜನೆ ಅಂತಕ್ಕಂಥ ಒಂದು ಕಾರ್ಯಕ್ರಮ ಬರುತ್ತೆ. ಅದು ಸ್ಟಾರ್ಟಿಂಗ್ ಅಲ್ಲಿ ಅದು ಮುಚ್ಚಿಬಿಡ್ತಾರೆ. ಆ ಒಂದು ಡ್ಯಾಮ್ ಕಟ್ಟ ಬದಲು ಏನ್ ಮಾಡ್ತಾರೆ ಅಂತಂದ್ರೆ ರಾಜಕಾರಣಿಗಳು, ನಮ್ಮ ರಾಜಕಾರಣಿಗಳು ಏನ್ ಮಾಡ್ತಾರೆ ಅಂತಂದ್ರೆ ವಿಶೇಷವಾಗಿ ಇದನ್ನು 5 ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳಾಗಿ ಆ ಒಂದು ಡ್ಯಾಮ್ ಪ್ಲಾನ್ ನ ಡಿಸ್ಪ್ಯೂಟ್ ಮಾಡ್ಬಿಡ್ತಾರೆ. ಹಾಗಾಗಿ ನಾವು ನೋಡ್ತೀವಿ ಇಲ್ಲಿ ಸನ್ನತ್ತಿ ಬಲ್ಲಿ ಒಂದು ಬ್ಯಾರೇಜ್ ಐತೆ, ಕೊಲ್ಲೂರು ಬಲ್ಲಿ ಒಂದು ಬ್ಯಾರೇಜ್ ಐತೆ, ಇದು ಒಂದು ಬ್ಯಾರೇಜ್ ಐತೆ, ಏಳದಡಿಗೆ ಹತ್ರ ಒಂದು ಬ್ಯಾರೇಜ್ ಐತೆ, ಅದಕ್ಕಿಂತ ಕೆಳಗಡೆ ಒಂದು ಬ್ಯಾರೇಜ್, 5 ಬ್ಯಾರೇಜ್ಗಳು. ಅಂದ್ರೆ ಈ ಡ್ಯಾಮ್ ಏನಿತ್ತು ಪ್ರಾಜೆಕ್ಟ್, ದೊಡ್ಡ ಪ್ರಾಜೆಕ್ಟ್ ಇತ್ತು, ಅದನ್ನ ಕೊಲ್ಯಾಪ್ಸ್ ಮಾಡ್ಬಿಟ್ಟು ಇದನ್ನ ಬ್ರಿಡ್ಜ್ ಕ್ಯಾಮ್ ಬ್ಯಾರೇಜ್ ಅಂತ ಮಾಡಿದ್ರು. ಈ ಬ್ರಿಡ್ಜ್ ಕ್ಯಾಮ್ ಬ್ಯಾರೇಜ್ ಇಂದ ಏನಾಗುತ್ತೆ ಅಂದ್ರೆ, ಈಗ ಯಾವಾಗ ನಾವು ಭೀಮಾಶಂಕರ ಅಂತಕ್ಕಂಥ ಒಂದು ಜ್ಯೋತಿರ್ಲಿಂಗ ಏನೈತಲ್ಲ, ಅಲ್ಲಿ ಆ ಒಂದು ಪಶ್ಚಿಮ ಘಟ್ಟಗಳಲ್ಲಿ ಪೂರ್ವದಲ್ಲಿ ಈ ಒಂದು ಭೀಮಾ ನದಿಯ ಉಗಮ ಆಗುತ್ತೆ. ಇದು ಹಲವಾರು ಕಡೆ ಪೂನಾ ಆ ನೀರು ಸರಬರಾಜು ಮಾಡುತ್ತೆ, ಆಮೇಲೆ ಗುಲ್ಬರ್ಗ ಬಂದ್ಬಿಡುತ್ತೆ, ಎಂಟ್ರಿ ಆಗುತ್ತೆ. ಹೌದಾ? ಇಲ್ಲಿ ನೋಡ್ಬೇಕು ಅಂತಂದ್ರೆ ವಿಶೇಷವಾಗಿ ಈ ಭೀಮಾ ನದಿ ದಡಕ್ಕೆ ಈ ಪಂಡರಿಪುರ ಅಂತ ದತ್ತಾತ್ರೇಯ, ಅದು ಒಂದು ದೇವಸ್ಥಾನ ಇದೆ. ಅದಾದ್ಮೇಲೆ ಗತ್ತರ್ಗಿ ಭಾಗಮ್ಮ ಅಂತಕ್ಕಂಥ ದೇವಸ್ಥಾನ ಇದೆ. ಇಲ್ಲಿ ಚಂದ್ರಲಾಂಬ ದೇವಸ್ಥಾನ ಬರುತ್ತೆ, ಎಲ್ಲಿ ನಮ್ಮ ಸನ್ನತಿಯಲ್ಲಿ ಚಂದ್ರಲಾಂಬ ದೇವಸ್ಥಾನ ಅಂತ ಬರುತ್ತೆ.
ಹೌದು ಸರ್.
ಆಮೇಲೆ ಸಂಗಮ ಅಂತ ಬರುತ್ತೆ ಕೆಳಗಡೆ, ಹೌದಾ? ಈ ದೇವಸ್ಥಾನಗಳ ಒಡಲಲ್ಲಿರ್ತಕ್ಕಂಥ ಭೀಮಾ ನದಿ. ಇಷ್ಟು ಈ ಭೀಮಾ ನದಿಯ ಉಗಮ ಯಾವ ರೀತಿ ಆಗಿತ್ತು ಅಂತಕ್ಕಂಥದ್ದು ನಿಮಗೆ ಇದು ನನ್ನ ಉತ್ತರ ಸರಿ ಅಂತ ಅನಿಸುತ್ತೆ.
ಹೌದು. ಅದೇ ಸರ್, ನೀವು ಹೇಳಿದ್ರಿ ಸರ, ಮಹಾರಾಷ್ಟ್ರ 300 TMC water ಬಳಕೆ ಮಾಡುತ್ತೆ ಅಂತ ಹೇಳಿದ್ರಿ ಸರ್.
ಹೌದು,
ನಮ್ಮ ಕರ್ನಾಟಕ ಎಷ್ಟು ಬಳಕೆ ಮಾಡುತ್ತೆ ಸರ್ ಹಾಗಾದ್ರೆ?
ಮಹಾರಾಷ್ಟ್ರ ಒಂದು ವರ್ಷದಲ್ಲಿ 300 TMC water ಏನು ಬಳಕೆ ಮಾಡ್ತಾ ಇದೆಯಲ್ಲ, ಅದು 8ರಿಂದ 7 ಡ್ಯಾಮ್ಗಳು ನೇರವಾಗಿ ಭೀಮಾ ನದಿಗೆ ಇರ್ತಕ್ಕಂಥದ್ದು. ಅವ್ರು ಅಷ್ಟು ಬಳಕೆ ಮಾಡ್ತಾರೆ, ಮಿಕ್ಕಳದ ವಾಟರ್ ಅವ್ರು ಬಿಟ್ಟರೆ ನಮಗೆ ಬರುತ್ತೆ.
ಹೌದು
ನಾವು ಬಳಕೆ ಮಾಡ್ಕೋಬೇಕಂತೇಳಿ 1976ರಲ್ಲಿ 72ರಲ್ಲಿ ಏನು ಪ್ಲ್ಯಾನಿಂಗ್ ಇತ್ತು, ಅದು ಯಾವುದು ಇದಕ್ಕೆ ಭೀಮಾ ನದಿಗೆ ಒಂದು ಅಣೆಕಟ್ಟು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಪ್ಲ್ಯಾನಿಂಗ್ ಇತ್ತು, ಹೌದಾ?
ಹೌದು ಸರ್. ಹೌದು
ಅದು ಪ್ಲ್ಯಾನಿಂಗ್ ಆಗಲಿಲ್ಲ, ಹಾಗಾಗಿ ನಾವು ಅಷ್ಟು ನೀರು ಬಳಕೆ ಮಾಡ್ಕೋತಾ ಇದ್ದೀವಿ.
ಹೇಳಿದ್ರಿ ಸರ್, 300 TMC Maharashtra ನೀರನ್ನು ಬಳಕೆ ಮಾಡುತ್ತೆ. ಹಾಗೆ ನಮ್ಮ ಕರ್ನಾಟಕ ಎಷ್ಟು ಬಳಕೆ ಮಾಡುತ್ತೆ?
ಈಗ ಮಹಾರಾಷ್ಟ್ರದಲ್ಲಿ ಭೀಮಾ ನದಿ ದಡದಲ್ಲಿ, ವಿಶೇಷವಾಗಿ ಭೀಮಾ ನದಿಗೆ ಉಪನದಿಗಳಿಗೆಲ್ಲ ಒಂದು 7ರಿಂದ 8 ಡ್ಯಾಮ್ಗಳಿದ್ದಾವೆ. ಆ 8 ಡ್ಯಾಮ್ಗಳು ಕೆಪಾಸಿಟಿ ಏನಿದೆ ಅಂತಂದರೆ 273 TMC water ಇದೆ. ಇನ್ನು ಮಿಕ್ಕಿದವೆಲ್ಲ 10 TMC ಬೇರೆ ಬೇರೆ ವಾಟರ್ನ ಸ್ಟೋರ್ ಮಾಡ್ತಾರೆ. ಟೋಟಲಿ 300 TMC ಅವ್ರು ಬಳಕೆ ಮಾಡ್ತಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಈ ನದಿ ಎಂಟ್ರಿ ಆದಮೇಲೆ ಇದಕ್ಕೆ ಒಂದು ಡ್ಯಾಮ್ನೂ ಇಲ್ಲ ಭೀಮಾ ನದಿಗೆ. ಹಾಗಾಗಿ ನಾವು ಅಷ್ಟೊಂದು ಪ್ರಮಾಣದಲ್ಲಿ ನೀರನ್ನು ಬಳಕೆ ಮಾಡಲು ವಿಫಲರಾಗ್ತಾ ಇದ್ದೀವಿ.
ಇದಕ್ಕೆ ಯಾವುದೇ ಡ್ಯಾಮನ್ನು ನಿರ್ಮಿಸಿಲ್ಲ ಸರ್.
ಇದು ಡ್ಯಾಮ್ ನಿರ್ಮಾಣ ಮಾಡ್ಬೇಕಂತೇಳಿ ಯಾವಾಗ ನಮಗೆ ಬ್ರಿಟಿಷ್ ರೋಲ್ ಮಾಡ್ತಾ ಇದ್ರು ಅವಾಗ್ಲಿಂತ ಡ್ಯಾಮ್ ಮಾಡ್ಬೇಕಂತ ಪ್ಲ್ಯಾನ್ ಇತ್ತು. ಅದು 1976ರಲ್ಲಿ ಏನಾಗುತ್ತೆ ಅಂತಂದ್ರೆ, ಈ ಕೃಷ್ಣ ಮೇಲ್ದಂಡೆ ಯೋಜನಾ ಅದರಲ್ಲಿ ಬಲ ಮತ್ತು ಎಡ ಯಾವ ರೀತಿ ಇತ್ತು, ಭೀಮಾ ಮೇಲ್ದಂಡೆ ಯೋಜನೆ ಒಂದು ಯೋಜನೆ ಇತ್ತು 1976ರಲ್ಲಿ. ಸೊ ಅದನ್ನ ಅವಾಗ ಏನಾಯ್ತಂದ್ರೆ 1976ರಲ್ಲಿ ಡ್ಯಾಮ್ ಕಟ್ಟಿದ್ರೆ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮತ್ತು ಉನ್ನತ ವರ್ಗದವರ ಹೊಲಗಳು ಡ್ಯಾಮ್ ಒಳಗಡೆ ಹೋಗ್ತವೆ ಅಂತೇಳಿ ಅವ್ರೇನ್ ಮಾಡ್ದಂದ್ರೆ ಇರ್ತಕ್ಕಂಥ ಲೋಕಲ್ ಲೀಡರ್ಸ್ಗೆ, MLAಗಳಿಗೆ, MPಗಳಿಗೆ ಅವರೊಂದು ಪ್ರಪೋಸಲ್ ತಂದ್ಬಿಟ್ರು. ನಾವು ಆಸ್ತಿ ಕೊಡೋದಿಲ್ಲ, ಆಸ್ತಿ ಕೊಡೋದಿಲ್ಲ ಅಂತಂದ್ರೆ ಮತದಾನಕ್ಕೆ ತೊಂದರೆ ಬರ್ತಾ ಅಂತೇಳಿ ಈ ಭೀಮಾ ನದಿಗೆ ಬಂದಿರತಕ್ಕಂಥ ಪ್ರಾಜೆಕ್ಟ್ನ 5 ಬ್ರಿಡ್ಜ್ ಕಮ್ ಬ್ಯಾರೇಜ್ಗಾಗಿ ವಿಂಗಡಣೆ ಮಾಡ್ಬಿಡ್ತಾರೆ ಆ ಬಜೆಟ್ನ. ಒಂದು ಎಲ್ಲಿ ಅಂತಂದ್ರೆ ನಾವ್ ಯಾವಾಗ ಎಂಟ್ರಿ ಆಗ್ತೀವಿ, ನಾವೀಗ ನೋಡ್ತಿರ್ತೀವಲ್ಲ, ಎಲ್ಲಿ ಗತ್ತರ್ಗಿ ಬಾಗಮ್ಮ ಬಳಿ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಇದೆ, ಅದಾದ್ಮೇಲೆ ಕೊಲ್ಲೂರು ಅಲ್ಲದ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಇದೆ, ಸನ್ನತ್ತಿ ಹತ್ರ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಇದೆ, ಇಲ್ಲಿ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಇದೆ, ಇಲ್ಲಿ ಜೋಳದಡಿಗೆ ಹತ್ರ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಇದೆ.
ಹೌದು ಸರ್. ಹೌದು.
ಅಂದ್ರೆ ಈ ಯಾದಗಿರಿ ಜಿಲ್ಲೆಗೆ ಸಂಬಂಧಿಸಿದಂತೆ ನಾವು ಒಳಪಟ್ಟರೆ ಭೀಮಾ ನದಿಗೆ ಬರೋಬ್ಬರಿ ಒಂದು 5 ಬ್ರಿಡ್ಜ್ ಕಮ್ ಬ್ಯಾರೇಜ್ ಇದಾವೆ. ಅಂದ್ರೆ ಆ ಡ್ಯಾಮ್ ನಲ್ಲಿರ್ತಕ್ಕಂಥ ಪ್ರಾಜೆಕ್ಟ್ ಅಮೌಂಟ್ ಇರ್ತಲ್ಲ, ಅದು ಒಡೆದಾಕಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡ್ಬಿಟ್ರು.
ಹಾಂ ಹಾಂ ಈ ಥರ ಒಂದು ಪ್ಲಾನಿಂಗು, ಡ್ಯಾಮು ಕಟ್ಟಬೇಕಂತ ಪ್ಲಾನಿಂಗ್ ಇದ್ದದ್ದನ್ನು ವಿಂಗಡಣೆ ಮಾಡಿ ಬ್ರಿಡ್ಜ್ಗಳನ್ನು ನಿರ್ಮಿಸಲಾಗಿದೆ ಅಂತ ತಾವು ಹೇಳ್ತಾ ಇದ್ದೀರಾ ಸರ್.
ಹೌದು, ಈಗ ಯಾವಾಗ ಈ ಜಲ ಸಂಪನ್ಮೂಲ ಸಚಿವರು ಇದ್ರು,
ಹೌದು
ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವರ ಪೀರಿಯಡ್ನಲ್ಲಿ ಇದಕ್ಕೆ ಭೀಮಾ ನದಿಗೆ ಡ್ಯಾಮ್ ಕಟ್ಟಬೇಕಾಗಿತ್ತು 100%. ಆದರೆ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಯಾವ ರೀತಿ ಸುರಪುರ ಶಾಪೂರು ನೀರಾವರಿ ಪ್ಲೇಸಸ್ ಅದಾವೋ ಅದೇ ರೀತಿ ಗುರುಮಿಟ್ಕಲ್ ಯಾದಗಿರಿ ಸಹ ನೀರಾವರಿಯಲ್ಲಿ ತುಂಬ ತುಳುಕುತ್ತಾ ಇತ್ತು. ಇವತ್ತಿನ ಪರಿಸ್ಥಿತಿ ನೋಡಿ ನೀವು, ಎಲ್ಲಿ ಅಂತಂದ್ರೆ ಯರಗೋಳ ಗ್ರಾಮಗಳಲ್ಲಿ, ಬಳಚಕ್ರ ಗ್ರಾಮಗಳಲ್ಲಿ ಈ ಫೆಬ್ರವರಿ ತಿಂಗಳ ಸ್ಟಾರ್ಟ್ ಆಯ್ತಂದ್ರೆ ಜನ ಕೊಡ ಇಟ್ಕೊಂಡು ಹೋಗಿ ನಳದ ಬಳಿ ನಿಂತ್ಕೊಂಡು ನೀರು ತುಂಬಿಕೊಂಡು ಹೋಗ್ತಾರೆ.
ಹೌದು
ಅಂದ್ರೆ ಕುಡಿಯಲು ಸಹ ತೊಂದರೆ ಇದೆ ನಮಗೆ.
ಹೌದು
ಅಂಥದ್ರಲ್ಲಿ ನಮಗೆ ಈ ಡ್ಯಾಮ್ ಇನ್ನು ಈಗ ನೋಡಿ, ಈಗ ಪ್ರತಿ ಹೋಗ್ತಾ ಇದ್ರಲ್ಲ, ಇಷ್ಟು ನೀರು ಹೊರಟೋಗ್ತಾ ಇದೆ, ಹೌದಾ?
ಹೌದು
ಇಷ್ಟು ನೀರು ಹೊರಟೋಗ್ತಾ ಇದೆ. ಇನ್ನು ಈಗ ಈ ಮುಂಗಾರು ಮಳೆನೇ ಸ್ಟಾರ್ಟ್ ಆಗಿಲ್ಲ, ಇಷ್ಟು ಎಷ್ಟು TMC water ಹೋಗ್ತಾ ಇದೆ, ಹೌದಾ? ಈ TMC water ಅಂತ ನಾನು ನಿಮ್ಗೆ ಹೇಳಿದೆ, 300 TMC water capabilities Maharashtra ಸ್ಟೇಟ್ದವರು ಬಳಕೆ ಮಾಡ್ತಾರೆ ಅಂತೇಳಿ. ಅದರಲ್ಲಿ ಒಂದು 5 TMC water ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ, ಸ್ಪೆಷಲಿ ಯಾದಗಿರಿ ತಾಲೂಕು, ಗುರುಮಿಟ್ಕಲ್ ತಾಲೂಕು ಬಳಕೆ ಮಾಡಿದ್ರೆ ಪ್ರತಿಯೊಬ್ಬ ರೈತನು ಗೂಳೆ ಹೋಗೋದಿಲ್ಲ. ಅವ್ರು ಇಲ್ಲೇ ತಮ್ಮ ಹೊಲದಲ್ಲೇ ಕೆಲಸ ಮಾಡ್ತಾರೆ, ಏನೋ ವೆಜಿಟೇಬಲ್ಸ್ ಬೆಳೀತಾರೆ, ಫ್ಲವರ್ಸ್ ಬೆಳೀತಾರೆ, ಬೇರೆ ಬೇರೆ ಕಮರ್ಷಿಯಲ್ ಕ್ರಾಪ್ಸು ಅದು ಬೆಳೆದು ಮಾರ್ಕೆಟಲ್ಲಿ ಮಾರಾಟ ಮಾಡಿ ಅವರ ದಿನಗೂಲಿ ಅವರೇ ಕ್ರಿಯೇಟ್ ಮಾಡ್ಕೋತಾರೆ.
ಹೌದು ಹೌದು
ಬಟ್ ನೀರಾವರಿ ವ್ಯವಸ್ಥೆ ಇಲ್ಲ. ಆಮೇಲೆ ನಮ್ಮ ಕಡೆ ಅಧಿಕವಾಗಿ ಕೈಗಾರಿಕೆಗಳು ಇಲ್ಲ.
ಹೌದು
ಕೈಗಾರಿಕೆಗಳ ಬಗ್ಗೆ ಒಂದಿನ ನಾವು ಮಾತಾಡೋಣ, ಯಾಕಂದ್ರೆ ಕಡೆಚೂರು ಕೈಗಾರಿಕಾ ಕಾರಿಡಾರ್ ಏನಿದೆ ಅಲ್ಲ, ಅದು ನಮಗೆ ಸೂಟೇಬಲ್ ಅರ್ಥ ಅಲ್ಲದೆ ಅಲ್ಲದು. ಬಟ್ ಇಲ್ಲಿರ್ತಕ್ಕಂಥ ನಾಯಕರಿಗೆ ನಾಲೆಜ್ ಇಲ್ಲ, ಅವ್ರಿಗೆ ಏನೋ ಕಮಿಷನ್ ಬರ್ತಾ ಇದೆ, ಅವೆಲ್ಲ ಇಂಡಸ್ಟ್ರೀಸ್ ನಡೀತಾ ಇದಾವೆ. ಅದ್ರ ಬಗ್ಗೆ ಇನ್ನೊಂದು ಎಪಿಸೋಡ್ನಲ್ಲಿ ನಾವು ಚೆನ್ನಾಗಿ ಮಾತಾಡೋಣ, ಕಡೆಚೂರು ಕಾರಿಡಾರ್ ಇಂಡಸ್ಟ್ರಿ ಬಗ್ಗೆ. ಬಟ್ ಈ ಭೀಮಾ ನದಿ ಇಷ್ಟು ಇದೆ ಅಂತಕ್ಕಂಥ.
ಹೌದು ಸರ್, ಅತಿ ಹೆಚ್ಚು ರೈತರು ಸರ್ ಯಾದಗಿರಿಯಿಂದ ಬೆಂಗಳೂರಿಗೆ ವಲಸೆ ಹೋಗ್ತಾ ಇದ್ದಾರೆ ಸರ್. ಯಾಕಂದ್ರೆ ನೀವು ಹೇಳಿದಂಥ ಕಾರಣ ಅತಿ ದೊಡ್ಡವಾದ ಕಾರಣ ಸರ್. ಅದಕ್ಕೆ ಇಲ್ಲಿಂದ ಇಲ್ಲಿ ಯಾದಗಿರಿಯಲ್ಲಿದ್ದಂಥ ಜನಗಳೇ ಸರ್ ಬೆಂಗಳೂರಲ್ಲಿ ತುಂಬಿರೋದು.
ಹೌದು
ಇಲ್ಲಿಂದ ಗೂಳೆ ಹೊತ್ಕೊಂಡು ಹೋಗೋದು, ಅಲ್ಲಿ ದುಡಿಮೆ ಮಾಡ್ತಾ ಇದ್ದಾರೆ ಸರ್. ಬೇಸಿಗೆಯಲ್ಲಿ ಯಾರು ರೈತರು ಊರಲ್ಲಿ ಇರೋದಿಲ್ಲ ಸರ್. ನಮ್ಮ ಯಾದಗಿರಿ, ಎಸ್ಪೆಷಲಿ ನಮ್ಮ ಯಾದಗಿರಿ ಡಿಸ್ಟಿಕ್ ತೊಗೊಂಡ್ರೆ ಸರ್, ಬೇರೆ ಜಿಲ್ಲೆ ಕಂಪೇರ್ ಮಾಡಿದರೆ ಸರ್ ಅತಿ ಹೆಚ್ಚು ಜನರು ನಮ್ಮ ಯಾದಗಿರಿ ಜಿಲ್ಲೆಯಿಂದನೇ ವಲಸೆ ಹೋಗ್ತಾರೆ ಸರ್ ಬೆಂಗಳೂರಿಗೆ.
ಹೌದು ಹೌದು.
ಇಷ್ಟು ನಮ್ಮಲ್ಲಿ.
ಈಗ ಯಾಕೆ ವಲಸೆ ಹೋಗ್ತಾರೆ ಅಂತಂದ್ರೆ, ಮಳೆಗಾಲ 4 ತಿಂಗಳ ಬಿತ್ತನೆ ಕಾರ್ಯಕ್ರಮ ಇರ್ತದ ಮತ್ತು ಅವರು ಕೊಯ್ಲು ಕಾರ್ಯಕ್ರಮ ಇರ್ತದ ಅಂತೇಳಿ 4 ತಿಂಗಳ ಬಂದು ಇರ್ತಾರೆ. ಅವಾಗ ನೀರು ಏನೋ ಮಳೆ ಬೀಳ್ತದೆ, ಕೆನಾಲ್ ಮುಖಾಂತರ ಕೆರೆಗೆ ನೀರು ಬರ್ತವೆ, ಅವ್ರೇನೋ ಬೋರ್ವೆಲ್ ಹಾಕೊಂಡಿರ್ತಾರೆ, ಕೈ ಬೋರ್ವೆಲ್ ಅಂತ ಕರಿತೀವಿ ನಮ್ಮ ಕಡೆ ಎಲ್ಲ.
ಹೌದು ಸರ್.
ಆ ಬೋರ್ವೆಲ್ ಹಾಕೊಂಡು ನೀರಿನಿಂದ ಏನೋ ಒಂದು ಬೆಳೆ ಬೆಳಿತಾರೆ. ಆಮೇಲೆ 8 ತಿಂಗಳ ಏನು ಮಾಡ್ತಾರೆ ಅಂತಂದ್ರೆ ಅವರೆಲ್ಲ ಬೆಂಗಳೂರಿಗೆ ಹೋಗ್ತಾರೆ, ಕಾರ್ಮಿಕರಾಗಿ, ಮನೆ ಕಟ್ಟುವ ಕಾರ್ಮಿಕರಾಗಿ ಹೋಗ್ತಾರೆ. ಪೂನಾಗೆ ಹೋಗ್ತಾರೆ ಹೋಟೆಲ್ದಾಗ ಕೆಲಸ ಮಾಡೋಕ್ಕೆ, ಬಾಂಬೆ ಹೋಗ್ತಾರೆ. ಅಲ್ಲೆಲ್ಲ ಇವೆಲ್ಲ ಏನೋ ನಾವು ಟೈಲ್ಸ್ ಪ್ರಿಪೇರ್ ಮಾಡ್ತಾರಲ್ಲ, ಆ ಟೈಲ್ಸ್ ಪ್ರಿಪೇರ್ ಮಾಡೋದ್ರಲ್ಲಿ ಕೆಲಸ ಮಾಡ್ತಾರೆ. ಹೈದ್ರಾಬಾದ್ಗೆ ಹೋಗ್ತಾರೆ ಜನ, ನಮ್ಮ ಜನ ಎಲ್ಲ ಹೈದ್ರಾಬಾದ್ಗೆ ಹೋಗ್ತಾರೆ. ಅಲ್ಲಿನೂ ಸಹ ಏನು ಕಳ್ತಾರೆ ಅಂದ್ರೆ ಈ ಕೆಟ್ಟ ಬಿದ್ದಿರ್ತಕ್ಕಂಥ ಮನೆ, ಅಂದ್ರೆ ಕೆಡಿಸಿರ್ತಕ್ಕಂಥ ಮನೆ ಕಟ್ಟಡದ ಏನು ವೇಸ್ಟೇಜ್ ಇರ್ತವಲ್ಲ, ಅದನ್ನ ಬೇರೆ ಕಡೆ ಡಂಪ್ ಮಾಡೋಕ್ಕೆ ಹೋಗ್ತಾರೆ. ಕೆಲವೊಬ್ರು ಆಟೋ ನಡೆಸ್ತಾರೆ ಯಾದಗಿರಿಯಲ್ಲಿ, ನಮ್ಮ ಯಾದಗಿರಿ ಡಿಸ್ಟ್ರಿಕ್ದವರು ಹೈದ್ರಾಬಾದ್ನಲ್ಲಿ ಆಟೋ ನಡೆಸ್ತಾರೆ, ಟ್ಯಾಕ್ಸಿ ನಡೆಸ್ತಾರೆ.
ಸರ್, ಸುಮಾರು ಜನಗಳು ವಲಸೆ ಹೋಗಿದ್ದಾರೆ ಸರ್ ಯಾದಗಿರಿಯಿಂದ.
ಹೌದು
ಹೋಗುತ್ತೆ, ಇನ್ನೂ ಹೋಗ್ತಿದ್ದಾನೆ ಸರ್ ಅವ್ರು.
ಹೌದೌದು. ಇದನ್ನು ನಾವು ನೋಡ್ಬೇಕು.
ಮಳೆ.
ಹೋಗ್ತಿರೋದು ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ರೈಲ್ವೆ ಸ್ಟೇಷನ್ ಏನಿದೆಯಲ್ಲ, ಬೊಂಬೈಗೆ ಎಷ್ಟು ಟ್ರೈನು ತುಂಬೋಗುತ್ತೋ ಹೈದ್ರಾಬಾದ್ಗೂ ಅಷ್ಟೇ ಹೋಗುತ್ತೆ ಮತ್ತು ಬೆಂಗಳೂರಿಗೂ ಅಷ್ಟೇ ಹೋಗುತ್ತೆ.
ಹೌದು
ಲಿಂಕು, ಉದ್ಯಾನು, ಈ ಹಾಸನ, ಸೊಲ್ಲಾಪುರ, ಬೀದರ್, ಯಶವಂತಪುರ ಇವೇನು ಟ್ರೈನ್ಗಳಿದಾವಲ್ಲ, ಯಾವತ್ತೂ ಅಡ್ವಾನ್ಸ್ ಆಗಿ ಒಂದು ವಾರದಲ್ಲಿ ನೀವು ರಿಸರ್ವೇಷನ್ ಮಾಡ್ಕೋದ್ರೆ ಸಿಗೋದಿಲ್ಲ. ಒಂದು ತಿಂಗಳ ಬಿಫೋರೇ ಮಾಡ್ಬೇಕು, ಅಂದ್ರೆ ಸಿಗ್ತಾವ. ಇಲ್ಲಾಂತಂದ್ರೆ ಕುಪ್ಪೆಗಟ್ಟಲೆ ಜನ ಅವರು ಏನು ಕಟ್ಕೊಂಡು ಹೋಗಿರ್ತಾರೆ ಮೂಲ್ಯಗಳೆಲ್ಲ ತೊಗೊಂಡೋಗ್ಬಿಡ್ತಾರೆ.
ಹೌದು ಸರ್,
ಕಾರಣ ಏನು? ನಮಗೆ ನೀರಾವರಿ ಇಲ್ಲ. ಮೊದಲನೇದಾಗಿ ಬೆಳಗಾವಿ, ಬಾಗಲಕೋಟ, ಮೈಸೂರು, ಮಂಡ್ಯ, ಹಾಸನ ಆ ಕಡೆ ನೋಡ್ಬಿಡಿ ಜನ, ಅವರೆಲ್ಲ 1 ಎಕರೆ ಭೂಮಿ ಇರ್ತಕ್ಕಂಥ ರೈತನು ಸಹ ಕೋಟ್ಯಾಧೀಶ. ನಮ್ಮ ಕಡೆ 10 ಎಕರೆ ಭೂಮಿ ಇದ್ರೂ ಸಹ ಅವ ಲಕ್ಷಾಧೀಶ ಆಗೋಕೆ ಸಾಧ್ಯನೇ ಇಲ್ಲ.
ಹೌದು.
ಹೌದಾ?
ಹೇಳಿದ್ರಿ ಸರ್ ತಾವುಗಳು ಮಹಾರಾಷ್ಟ್ರ 300 TMC ನೀರನ್ನು ಬಳಕೆ ಮಾಡ್ತಂದ್ರೆ ಒಂದು TMC sir ಎಷ್ಟು ನೀರು ಏನು ಸರ್, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಒಂದು TMC ಅಂದ್ರೆ 1000 ಮ್ಯೂಲಿಕ್ ಕ್ಯೂಬಿಕ್ ಅಂತಕ್ಕಂಥದ್ದು, 1000 ಮಿಲಿಯನ್ ಕ್ಯೂಬಿಕ್ ವಾಟರ್ ಒಂದು TMC ಅಂದ್ರೆ.
ಒಂದು TMC sir.
ಒಂದು TMC water 10,000 ಎಕರೆ ಭೂಮಿಯಲ್ಲಿ 1 ಫೀಟ್ ನೀರು ನಿಂದ್ರಿಸಿದ್ರೆ, 1 ಫೀಟ್ ಅಂದ್ರೆ ನಾವು ನೋಡ್ತಾ ಇದ್ದೀವಿ 1 ಫೀಟ್, ಹೌದಾ?
ಹೌದು ಸರ್.
12 ಸೆಂಟಿಮೀಟರ್ 1 ಫೀಟ್ ಅಷ್ಟು 10,000 ಎಕರೆ ಭೂಮಿಯಲ್ಲಿ ಒಂದೇ ಸ್ಟೇಬಲ್ ನಿಂದ್ರಿಸಿಬಿಟ್ರೆ ಅದು ಒಂದು TMC water ಆಗುತ್ತೆ. ಹೌದಾ? ಅಂದ್ರೆ ಒಂದು ವರ್ಷದಲ್ಲಿ ಬರಬ್ಬರಿ ಒಂದು ಬೆಳೆ ಬರುತ್ತೆ. ಎಷ್ಟು ಒಂದು TMC water ಅಂದ್ರೆ 10,000 ಎಕರೆ ಭೂಮಿಯನ್ನು ನೀರಾವರಿ ಮಾಡಬಹುದು ಅಂತಕ್ಕಂಥದ್ದು. ಆಮೇಲೆ ಒಂದು TMC water ಇತ್ತಂದ್ರೆ 10 ಲಕ್ಷ ಜನ ಒಂದು ವರ್ಷ ಕುಡಿಯಲು ಬಳಕೆ ಮಾಡ್ಕೋಬಹುದು.
ನೀರು ಒಂದು TMCಲಿ 10 lakh ಜನ ನೀರನ್ನು
10 ಲಕ್ಷ ಜನ ಒಂದು TMC, 10 ಲಕ್ಷ ಜನ ಒಂದು ವರ್ಷ ಬಳಕೆ ಮಾಡು, ಕುಡಿಯಲು, ಸ್ನಾನ ಮಾಡಲು, ಬಟ್ಟೆ ವಾಶ್ ಮಾಡಲು ಒಂದು TMC ಅಷ್ಟು ಬಳಕೆ ಮಾಡಬಹುದು.
ಕುಡಿಯಲು
ಯಾದಗಿರಿ ಜಿಲ್ಲೆಗೆ ಎಷ್ಟು TMC water ಬೇಕು ಗೊತ್ತಾ ನಿಮಗೆ? ಟೋಟಲ್ ಇರಿಗೇಷನ್ ಆಗ್ಬೇಕಂದ್ರೆ ಎಷ್ಟು? ವಡಗೇರ ತಾಲೂಕಾ, ಶಾಪೂರ್ ತಾಲೂಕಾ, ಸುರಪುರ್ ತಾಲೂಕಾ, ಯಾದಗಿರಿ ತಾಲೂಕಾ, ಗುರುಮಿಟ್ಕಲ್ ತಾಲೂಕಾ, ಹೌದಾ? ಇಷ್ಟು ತಾಲೂಕುಗಳಿದ್ದಾವೆ. ಇಷ್ಟು ತಾಲೂಕುಗಳಿಗೆ ಎಷ್ಟು TMC water ಬೇಕು ಟೋಟಲ್ ಇರಿಗೇಷನ್ ಆಗ್ಬೇಕಂದ್ರೆ ಬರೋಬ್ಬರಿ ಒಂದು 12ರಿಂದ 17 TMC water ಆದ್ರೆ 24x7 365 days irrigation ಆಗ್ಬಿಡುತ್ತೆ ಎಲ್ಲ ಭೂಮಿ. ಹೌದಾ?
ಯಾರು ಬೆಂಗಳೂರಿಗೆ ಗೂಳಿ ಹೊತ್ಕೊಂಡು ಹೋಗೋ ಅವಶ್ಯಕತೆ ಇರುವುದಿಲ್ಲ ಸರ್.
ಇಲ್ಲ ಇಲ್ಲ, ಇರುವುದಿಲ್ಲ. ಯಾಕೆ ಇರುವುದಿಲ್ಲ ಅಂತಂದ್ರೆ ನಮ್ಮ ಕಡೆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ನಮ್ಮ ಕಡೆ ಇಲ್ಲ, ಉತ್ತಮ ಗುಣಮಟ್ಟ ಜೀವನ. ನಮಗೇನು, ಒಬ್ಬ ರೈತನಿಗೆ ಒಂದ್ ದಿನದಲ್ಲಿ 100 ರೂಪಾಯಿಲಿಂದ 150 ರೂಪಾಯಿ ಅವನು ಇದ್ದಲ್ಲೇ ಗಳಿಸಿದ್ರೆ ಅವನು ಆರಾಮ್ ಬದುಕಬಲ್ಲ. ಬೆಂಗಳೂರಲ್ಲಿ 700 ರೂಪಾಯಿ ಗಳಿಸಿದ್ರೆ ಅವನು 700 ರೂಪಾಯಲ್ಲಿ 300 ರೂಪಾಯಿ ಖರ್ಚಾಗುತ್ತೆ ಅವನಿಗೆ, 400 ರೂಪಾಯಿ ಉಳಿತೆ. ಹೌದಾ? ಅಲ್ಲಿ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಅದ. ನಮ್ಮ ಕಡೆ ಇದ್ದಾಗ ಏನಾಗುತ್ತೆ ಅಂದ್ರೆ 150 ರೂಪಾಯಿ ಸಾಕು ಒಂದಿನಕ್ಕೆ. ಅವನಿಗೆ ಒಂದ್ ತಿಂಗಳ 4,500 ರೂಪಾಯಿ ಬರ್ತದೆ. 4,500 ರೂಪಾಯಿದಲ್ಲಿ ಒಬ್ಬ ವ್ಯಕ್ತಿಗೆ 1,500 ರೂಪಾಯಿ ಖರ್ಚು ಮಾಡಿದ್ರೆ 300 ರೂಪಾಯಿ, 3,000 ರೂಪಾಯಿ ಸೇವ್ ಮಾಡ್ಬೋದು, ಉಳಿತಾಯ ಮಾಡ್ಬೋದು. ಹಾಗೆ ಒಂದು 4-5 ಜನ ಇದ್ರೆ ತಿಂಗಳಿಗೆ ಒಂದು 10-15 ಸಾವಿರ ರೂಪಾಯಿ ಅವರು ಸೇವ್ ಮಾಡ್ಬೋದು. ಬೆಂಗಳೂರಿಗೆ ಹೋದ್ರು 4 ಜನ ಅಷ್ಟೇ ಗಳಿಸ್ತಾರೆ. ಯಾಕಂದ್ರೆ ಅಲ್ಲಿನೂ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಅದ, ಅವರೆಲ್ಲ ರೆಂಟ್ ಕಟ್ಟಬೇಕು, ಎಲೆಕ್ಟ್ರಿಕಲ್ ಬಿಲ್ ಪೇ ಮಾಡಬೇಕು, ಮಕ್ಕಳ ಫೀಸು ಅದು ಇದು ಜಾಸ್ತಿ ಆಗಿಬಿಡುತ್ತೆ.
ಹೌದು
ಹೌದಾ?
ಈಗ ನಿಮ್ಗೆ ಇನ್ನೊಂದು ವಿಷಯ ಏನಂತಂದ್ರೆ, ಈ ನೀರೇನು ಹೋಗ್ತಾ ಇದಾವಲ್ಲ, ನೀವು ಸ್ವಲ್ಪ ತೋರಿಸ್ತೀನಿ ನಾನು ನಿಮ್ಗೆ ಎಷ್ಟು ನೀರು ಹೋಗ್ತಾ ಇದಾವೆ ಅಂತಕ್ಕಂಥ.
ಹೌದು ಸರ್.
ಇಷ್ಟೆಲ್ಲ ನೀರು ಹೋಗ್ತಾ ಇದಾವೆ, ಹೌದಾ? ಅಷ್ಟೆಲ್ಲ ನೀರು ಏನು ಇದೇನು ಹೋಗ್ತಾ ಇದೆಯಲ್ಲ ಇಷ್ಟು ಸ್ಪೀಡು, ಅದು ಬರಬರಲ್ಲಿ ಏನು ಜಂಪ್ ಆಗಿ ಕೆಳಗಡೆ ಹೋಗ್ತಾ ಇದೆಯಲ್ಲ, ಅದು 50ರಿಂದ 60 ಸ್ಪೀಡ್ನಲ್ಲಿದೆ. ನಾವು ಬೈಕ್ ಓಡಿಸ್ತೀವಲ್ಲ, 50ರಿಂದ 60 speed per Kilometre, ಒಂದು ಕಿಲೋಮೀಟರ್ಗೆ 50ರಿಂದ 60 ಕಿಲೋಮೀಟರ್ ಸ್ಪೀಡ್ ಹೋಗ್ತಾ ಇದೆ ವಾಟ್ರು.
ಹಾಂ, per kilometre per hour. ಹೌದು ಹೌದು.
ಹಂಗ ನಿರಂತರವಾಗಿ 24 ಅವರ್ಸ್ ರನ್ ಆದ್ರೆ ವಾಟ್ರು 1 ಲಕ್ಷ ಕ್ಯೂಸಿಕ್ ವಾಟರ್ ಅಂದ್ರೆ ಬರಬ್ಬರಿ.
ಹ್ಞೂ,
ಈಗ ರೌಂಡ್ ಪೈಪ್ ಏನಿರ್ತಲ್ಲ, ಪೈಪ್ 50 ಫೀಟ್ ಇರ್ಬೇಕು, ರೌಂಡ್ 50 ಫೀಟ್, ಈ ಕಡೆ 50 ಫೀಟ್, ಈ ಕಡೆ 50. ಅದರಲ್ಲಿ 60 ಸ್ಪೀಡ್ ವಾಟರ್ ಹೋಗ್ಬಿಟ್ರೆ ಎಷ್ಟು, 24 ಅವರ್ಸ್ ಅಲ್ಲಿ 60 ಸ್ಪೀಡ್ ಹೋದ್ರೆ ಅವಾಗ 1 ಲ್ಯಾಕ್ ಕ್ಯೂಸಿಕ್ ವಾಟರ್ ಆಗ್ತದೆ, ಹೌದಾ? 1 ಲ್ಯಾಕ್ ಕ್ಯೂಸಿಕ್ ವಾಟರ್ ಅಂದ್ರೆ ಅಷ್ಟು ಸಾಮಾನ್ಯದ ಕೆಲಸ ಅಲ್ಲ. ಇಲ್ಲಿ ನೋಡಿ ಎಷ್ಟು ನೀರು ಹೋಗ್ತಾ ಇದೆ ಅಂದ್ರೆ, ಈ ನೀರೇನಿಲ್ವಲ್ಲ, ಇವಿಷ್ಟು ನೀರು ಸ್ಟಾಕ್ ಮಾಡಿದ್ರೆ ಯಾದಗಿರಿ ಜಿಲ್ಲೆ ಒಂದು ವರ್ಷ ನೀರಾವರಿ ಆಗುತ್ತೆ.
ಹಾಂ, ಹೌದು ಸರ್.
ಈಗೇನು 2-3 ದಿನ ಆಯ್ತು ನೀರು ಬಿಟ್ಟಿದಾರಲ್ಲ, ಇವಿಷ್ಟು ನೀರು ಸ್ಟೋರೇಜ್ ಮಾಡೋಷ್ಟು ಕೆಪಾಸಿಟಿ ಬೇಕು ಅಂತಕ್ಕಂಥದ್ದು.
ಇದು ಸರ್, ಈಗ ಕೆಪಾಸಿಟಿ ಸ್ಟೋರೇಜ್ ಮಾಡೋಕ್ಕಾದ್ರೆ ನಾವು ಒಂದು ಇದು ಮಾಡ್ಕೋಬೇಕಾಗುತ್ತಲ್ಲ ಸರ್ ಇಲ್ಲಿ ಮುಂದೆ.
ಈಗ ನೋಡಿ ಏನಾಗುತ್ತೆ ಅಂತಂದ್ರೆ, ಡ್ಯಾಮ್ ಕಟ್ಟಿದ್ವಿ ಅಂತ ತಿಳ್ಕೊತೀವಿ. ಡ್ಯಾಮ್ ಕಟ್ಟಿದ ಮೇಲೆ ಹಿಂದಿರ್ತಕ್ಕಂಥ ಹೊಲಗಳು ಇರ್ತಾವಲ್ಲ, ಅವರಿಗೆಲ್ಲ ಸರ್ಕಾರ ಕಂಪನ್ಸೇಷನ್ ಕೊಡ್ಬೇಕಾಗುತ್ತೆ. 1 ಎಕರೆ ಭೂಮಿಗೆ ಅವ್ರು ಎಷ್ಟು ಡಿಮ್ಯಾಂಡ್ ಮಾಡ್ತಾರೆ, 10 ಲಕ್ಷ ಮಾಡ್ಬೋದು, 15 ಲಕ್ಷ ಮಾಡ್ಬೋದು, ಡಿಪೆಂಡ್ಸ್ ಆನ್ ಅದು ಇರಿಗೇಷನ್ ಮೇಲೆ ಇರ್ತದೆ.
ಹೌದು
ಕೆಳಗಡೆ ಇರ್ತಕ್ಕಂಥ ವಿಲೇಜಸ್ ಇರ್ತಾವಲ್ಲ, ಅವು ಬೇರೆ ಕಡೆ ಶಿಫ್ಟ್ ಆಗ್ಬೇಕಾಗುತ್ತೆ. ಸಮ್ ಟೈಮ್ಸ್ ಡ್ಯಾಮ್ ಒಡೆದೋಗ್ಬಿಟ್ರೆ ಕೆಳಗಿರ್ತಕ್ಕಂಥ ವಿಲೇಜಸ್ ಎಲ್ಲ ಬೇರೆ ಕಡೆ ಶಿಫ್ಟ್ ಆಗ್ಬೇಕು. ಅದಕ್ಕಿಂತ ಜಾಸ್ತಿ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಏನಿದೆಯಲ್ಲ, ಇದೆಲ್ಲ ಈ ಡ್ಯಾಮು, ಈ ವಾಟರ್ ರಿಸೋರ್ಸ್ ಸ್ಟೋರ್ ಮಾಡ್ಬೇಕಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಬೇಕು. ಇದೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಸಿಸ್ಟಮ್ದಾಗ ಇರ್ತಕ್ಕಂಥದ್ದು. ಬಟ್ ಇದು ಬರೋಬ್ಬರಿ 10,000 ಕೋಟಿ, 15,000 ಕೋಟಿ ಅಷ್ಟು ಅಮೌಂಟ್ ಬೇಕಾಗುತ್ತೆ ಇದಕ್ಕೆ.
ಹೌದು
ಅಂದ್ರೆ ಒಂದು ಡ್ಯಾಮು ಬರೋಬ್ಬರಿ ಒಂದು 13, 14, 15 TMC water store ಆಗುವಷ್ಟು ಮಾಡಬೇಕಾದ್ರೆ ಒಂದು 5,000 ಕೋಟಿ ಬೇಕು. ಇಲ್ಲ ಒಂದು 20 TMC, 25, 30 TMC water store ಆಗಬೇಕಂದ್ರೆ ಬರೋಬ್ಬರಿ 10,000 ಕೋಟಿ ಬೇಕು. 10,000 ಕೋಟಿ ಇನ್ಸ್ಟಾಲ್ಮೆಂಟ್ ಬಿಡುಗಡೆ ಮಾಡ್ಬೋದು. ಯಾಕಂದ್ರೆ ಸರ್ಕಾರದಲ್ಲಿ ಸಿಕ್ಕಾಪಟ್ಟೆ ದುಡ್ಡಿದೆ, ಎಲ್ಲರೂ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ GST ಆದಾಗ್ಲಿಂತ. ಮತ್ತೆ ಪ್ರತಿಯೊಬ್ಬ ಫಾರ್ಮರ್ ಏನಿದೆಲ್ಲ, ರೈತನು ತಾನು ಏನು ರಸಗೊಬ್ಬರಗಳು ಖರೀದಿ ಮಾಡಬೇಕು, ಕ್ರಿಮಿನಾಶಕಗಳು ಖರೀದಿ ಮಾಡಬೇಕು, ಮತ್ತೆ ಈಗೇನು ಸೀಡ್ಸ್ ಇದಾವೆಲ್ಲ ಬೀಜಗಳು, ಅವನು ಖರೀದಿ ಮಾಡ್ಬೇಕಂದ್ರೆ ಅವು ಪ್ರತಿಯೊಂದು ಸರ್ಕಾರಕ್ಕೆ ತೆರಿಗೆ ಕಟ್ಟಿ ಮಾರಾಟ ಮಾಡುವಾಗಲೂ ತೆರಿಗೆ ಕಟ್ತಾ ಇದ್ದಾನೆ.
ಹೌದು.
ಬಟ್ ಸರ್ಕಾರ ಒಂದು ಯೋಚನೆ ಮಾಡಬೇಕು. ಈಗಿನ 2025ರಲ್ಲೂ ಸಹ ಕೆಲವೊಂದ್ ಕಡೆ ಇರಿಗೇಷನ್ ಇದೆ, ಕೆಲವೊಂದ್ ಕಡೆ ಇರಿಗೇಷನ್ ಇಲ್ಲ. ಇಂಬ್ಯಾಲೆನ್ಸ್ ಮಾಡಬಾರ್ದು, ಎಲ್ಲ ಬ್ಯಾಲೆನ್ಸ್ ಮಾಡಬೇಕು, ಬ್ಯಾಲೆನ್ಸ್ ಎಕನಾಮಿಕ್ ಡೆವಲಪ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ.
ಸರ್, ನಿಮ್ಮ ಮಾಹಿತಿ ತುಂಬ ಉಪಯುಕ್ತವಾಯ್ತು ಸರ್. ಭೀಮಾ ನದಿ ಬಗ್ಗೆ ಅತ್ಯುತ್ತಮವಾಗಿ ತಾವು ಎಲ್ಲ ನನ್ನ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೀರಿ ಸರ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಪ್ರಶ್ನೆಗಳನ್ನು ಕ್ರಿಯೇಟ್ ಮಾಡ್ಕೊಂಬಂದು ಮತ್ತೆ ಸಿಗೋಣ ಸರ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.